ನನ್ನ ಹೆಸರು ಸುರೇಶ್ ಅಂತೇಳಿ. ನಮ್ಮೂರು ಶ್ರೀ ಶ್ರೀ ಚಿಕ್ಕಮ್ಮ ದೇವಿ ಮತ್ತು ಶ್ರೀ ಮಾತಂಗಮ್ಮ ದೇವಿ ಜಾತ್ರಾ ಮಹೋತ್ಸವ ಪ್ರಯುಕ್ತ ಹೋಚಹಳ್ಳಿ ಗ್ರಾಮದಲ್ಲಿ ಅದ್ಧೂರಿ ಜಾತ್ರಾ ಮಹೋತ್ಸವ ನಡೀತಿದೆ. ಅದರಿಂದಾಗಿ ನಮ್ಮೂರಿನ ಎಲ್ಲ ಜನಕ್ಕೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ.
ಬಸೇಗೌಡರು ಮಂತ್ಯಾನ ಅಂತ ತಲೆ ತಲಾಂತರದಿಂದಲೂ ಈ ಊರುಗೌಡಿಕೆಯನ್ನು ಮಾಡ್ಕೊಂಬಂದಿದ್ವಿ. ನಮ್ಮ ಅಜ್ಜಾರು ಬಸವೇಗೌಡ, ನಮ್ಮ ನಮ್ಮ ದೊಡ್ಡಪ್ಪ ನಂಜೇಗೌಡ ಮಾಡಿರು ಗೌಡಿಕೆಯನ್ನು. ಅನಂತರ ನಮ್ಮ ನಮ್ಮ ಅಣ್ಣ ಚಂದ್ರಪ್ಪ ಅನ್ನೋರು ಅವರು ಗೌಡಿಕೆ ಮಾಡಿರು. ಅವರ ತರುವಾಯ ಈ ತಲೆ ತಲೆಯಿಂದ ನನಗೆ ಬಂದಿದೆ. ನನ್ನ ಹೆಸರು ರೇಣುಕಪ್ಪ ಅಂತ. ನಾನು 18 ವರ್ಷದಿಂದ ಈ ಊರಿನ ಗೌಡಿಕೆಯನ್ನು ಮಾಡ್ಕೊಂಡು ಸರ್ವ ಜನಾಂಗ, ಇಲ್ಲಿ ಎಲ್ಲ ಜನಾಂಗ ಇರೋದ್ರಿಂದ ಎಲ್ಲ ಜನಾಂಗದವರು ಒಳ್ಳೆಯ ವಿಶ್ವಾಸಪೂರ್ವಕವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾಯಿದ್ದೀನಿ. ಈ ಅಮ್ಮನ ಬಾನ ಅನ್ನೋದು ನಾವು ಆಚರಿಸ್ಕೊಂಬಂದಿವಿ. ಕಡೂರು ತಾಲೂಕಲ್ಲಿ ಅಂತರಗಟ್ಟೆ ಬಾನ ಅನ್ನೋದು ಫೇಮಸ್ ಆದಂಥ ಬಾನ. ಇಡೀ ಕಡೂರು ತಾಲೂಕಾದ್ಯಂತ ಅಮ್ಮ ಅಂತರಗಟ್ಟೆ ಬಾನವನ್ನು ಆಚರಿಸಿದ್ರು ಸಹ ನಮ್ಮ ಕಡೂರು ತಾಲೂಕಲ್ಲಿರ್ತಕ್ಕಂಥ ಈ ಹೋಚಳ್ಳಿ ಗ್ರಾಮ ಅಂತರಗಟ್ಟೆ ಆ ಬಾನವನ್ನು ನಾವು ಆಚರಿಸೋದಿಲ್ಲ. ಇದು ಈ ಚಿಕ್ಕಮ್ಮ ದೇವಿಯ ಅಂತರಗಟ್ಟೆಗೂ ಇದಕ್ಕೂ ವಿರುದ್ಧವಾಗಿರೋದ್ರಿಂದ ಇದು ಯಾವುದೇ ಕಾರಣಕ್ಕೂ ಇಲ್ಲಿ ಹಬ್ಬ ಮಾಡೋಕ್ಕೆ ತಲೆತಲಾಂತರದಿಂದಲೂ ಮಾಡೋಕ್ಕೆ ಅವಕಾಶ ಕೊಡ್ದಂಗೆ ಇಲ್ಲಿ ನಡ್ಕೊಂಬಂದೈತೆ. ಮತ್ತು ಈ ಚಿಕ್ಕಮ್ಮ ಒಂದು ಆರೋಗ್ಯದಲ್ಲಿ ಸಣ್ಣ ಮಕ್ಕಳಿಗಾಗಲಿ, ಬಾಣಂತಿಯರಿಗಾಗಲಿ, ಇಂಥವರಿಗೆಲ್ಲ ಇಲ್ಲೇ ತಲತಲದಿಂದಲೂ ಸಣ್ಣ ಪುಟ್ಟ ದೋಷಗಳಿದ್ದರೆ ಇಲ್ಲೇ ಸರಿಯ ಪರಿಹಾರ ಮಾಡುತ್ತೆ. ಮತ್ತು ಇದು ನೀರಿನ ಸೆಲೆಯನ್ನು ಹುಡುಕೋದ್ರಲ್ಲಿ ಅತ್ಯಂತ ಯಶಸ್ವಿಯಾಗಿ ತರೀಕೆರೆ ತಾಲೂಕಲ್ಲಿ ಸಾದರಹಳ್ಳಿ, ಸುಣ್ಣದಹಳ್ಳಿ ಮತ್ತು ಆ ಕಡೆ ಭಾಗದಲ್ಲಿ ಅನೇಕ ಬೋರ್ ಪಾಯಿಂಟ್ಗಳನ್ನು ಮಾಡಿ 100ಕ್ಕೆ ಒಂದು 75 ಭಾಗ ಈ ಬೋರ್ ಪಾಯಿಂಟ್ ಮಾಡಿರೋದು ಸಕ್ಸಸ್ ಆಗಿದೆ. ಇದು ಉತ್ತಮವಾಗಿ ಕೆಲಸವನ್ನು ನಮಗೆ ಈ ಹಾಸ್ಪಿಟ್ಲಿಗಿಂತ ಈ ನಮ್ಮ ದೇವರು ಚಿಕ್ಕಮ್ಮನೇ ಉತ್ತಮ ಅಂತ ಅನ್ನಿಸ್ತಾ ಇದೆ. ಈಗ ಈ ನಮ್ಮ ಈ ಗ್ರಾಮದಲ್ಲಿ ಅತಿ ಹೆಚ್ಚು ಹಾಲುಮತ ಸಮುದಾಯ ಇದ್ದರೂ ಸಹ ನಾನು ಲಿಂಗಾಯತನಾದರೂ ನಮ್ಮ ವಂಶಿಕರು ತಲೆತಲಾಂತರದಿಂದಲೂ ಈ ಗ್ರಾಮದ ಗೌಡಿಕೆಯನ್ನು ಮಾಡ್ಕೊಂಬಂದು ವಂಶ ಪಾರಂಪರ್ಯವಾಗಿ ನಮ್ಮ ಅಜ್ಜ, ನಮ್ಮ ತಾತ, ನಮ್ಮ ಅಪ್ಪನಿಂದ, ನಮ್ಮ ಅಣ್ಣನಿಂದ ನನಗೆ ಈ ಗ್ರಾಮದಲ್ಲಿ ಗೌಡಿಕೆಯನ್ನು ಸರ್ವ ಜನ ಒಪ್ಪಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಟ್ಟು ಅದು 18 ವರ್ಷದಿಂದ ನಾನು ಈ ಗ್ರಾಮದಲ್ಲಿ ಸೇವೆ ಮಾಡ್ಕೊಂಬಂದೀನಿ. ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವನ ನಡೆಸ್ತಾ ಇದ್ದಾರೆ. ಕನಿಷ್ಠ ಏನಿಲ್ಲ ಅಂದರೂ ಒಂದು ಇವತ್ತಿನ ಒಂದು ದಿವಸದ ಖರ್ಚು ನಮ್ಮ ಗ್ರಾಮದಲ್ಲಿ 50 ಲಕ್ಷಕ್ಕೆ ಹೆಚ್ಚಿನದಾಗಿ ಇದು ಮಾಡ್ತಾರೆ. ಅಂತರ್ಗಟ್ಟೆ ಬಾನವನ್ನು ನಮ್ಮ ಗ್ರಾಮದಲ್ಲಿ ಯಾವುದೇ ಒಂದು ಮನೆಯಲ್ಲೂ ಸಹ ಮಾಡಲ್ಲ. ಹೆಚ್ಚು ಕಡಿಮೆ ಅಂತರ್ಗಟ್ಟೆ ಅಮ್ಮ ಇಲ್ಲಿ ಬಂದರೂ ಸಹ ಆ ಅಮ್ಮಗೆ ಯಾವುದೇ ರೀತಿ ಅವಕಾಶ ಮಾಡಿಕೊಡದ ರೀತಿಯಲ್ಲಿ ಇಲ್ಲಿ ನಡೆಸ್ತಾ ಬಂದೈತೆ. ಕಡೂರು ತಾಲೂಕಲ್ಲಿ ಅಂತರ್ಗಟ್ಟೆ ಅಮ್ಮನನ್ನು ಬಿಟ್ಟರೆ ಈ ನಮ್ಮ ಓಚಹಳ್ಳಿ ಅಮ್ಮನೇ ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥದ್ದು ಅಂತ ಹೇಳಕ್ ಬಯಸ್ತೀನಿ. ಇದನ್ನು ಇಲ್ಲಿ ಈ ಗ್ರಾಮದಲ್ಲಿ ಈ ಚಿಕ್ಕಮ್ಮ ದೇವಿಗೆ ಯಾವುದೇ ರೀತಿ ನಮ್ಮ ಗ್ರಾಮದಲ್ಲಿ ಒಕ್ಕಲಿಲ್ಲ. ಆದರೂ ಸಹ ಪ್ರತಿ ಎಲ್ಲ ಗ್ರಾಮದವರು ಸಹ ಈ ದೇವಿಗೆ ಭಯ ಭಕ್ತಿಯಿಂದ ಎಲ್ಲ ನಡ್ಕೊಂತಾರೆ. ಮತ್ತು ಈ ದೇವಿ ಅಂದರೆ ಸಾಕು, ಪ್ರತಿಯೊಬ್ಬರು ಅವರ ಇಲ್ಲಿರ್ತಕ್ಕಂಥ ಕೆಲವು ಜನ ಬೇರೆ ಬೇರೆ ಅವರಿಗೆ ಮಂದೇವರುಗಳಿದ್ದಾವೆ. ಆದರೂ ಸಹ ಈ ದೇವಿಗೆ ಅತಿ ಭಯಭಕ್ತಿಯಿಂದ ನಮ್ಮ ಗ್ರಾಮದಲ್ಲಿ ಪೂರ್ತಿ ಜನ ನಡ್ಕೊಂತಾರೆ. ಈ ಚಿಕ್ಕಮ್ಮ ದೇವಿ ಇಲ್ಲಿ ನೆಲೆಸಿರೋದ್ರಿಂದ ನಮ್ಮ ಗ್ರಾಮದಲ್ಲಿ ತಲೆತಲಾಂತರದಿಂದಲೂ ಈ ಬಾಣ್ತಿಯರು, ಮಕ್ಕಳು ಇವಕ್ಕೆಲ್ಲ ಇದು ಒಂದು ತಾಯಿಯಾಗಿ ಎಲ್ಲರನ್ನೂ ಸಂರಕ್ಷಣೆ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದೆ.
ತಾಲೂಕು ಓಚಹಳ್ಳಿ ಗ್ರಾಮ. ನಮ್ಮ ಹೆಸರು ರಮೇಶ್ ಅಂತೇಳಿ. ನಮ್ಮ ಸುತ್ತಮುತ್ತ ಇಡೀ ನಮ್ಮ ತಾಲೂಕಲ್ಲೇ ಅಂತರಗಟ್ಟೆ ಜಾತ್ರೆ ಯಶಸ್ವಿಯಾಗಿ ನಡೀತಾ ಇತ್ತು. ಆದರೂ ನಮ್ಮ ದೇವಿ ಮಹಾಶಕ್ತಿ ಪೀಠ ಆಗಿರೋದ್ರಿಂದ ಇಲ್ಲಿ ಉದ್ಭವ ಆಗಿ ಉಪ್ಪಿನ ಮಾಳಿಗೆಯಲ್ಲಿ ಪುರಾತನ ಕಾಲದಿಂದಲೂ ಕೂಡ ಉಪ್ಪನ್ನು ಮಾಡಬೇಕಾದ್ರೆ ಅವಾಗ ಸಿಕ್ಕಿ ಅವಾಗ ಒಡೆದು ಮೂಡಿದಂಥ ದೇವಿ ಇವತ್ತು ಕೂಡ ನೆಲದಲ್ಲಿ ನೆಲಮಟ್ಟದಲ್ಲಿ ಒಳಗದ್ದಿ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಕಡೆ ಪ್ರಸಿದ್ಧವಾಗಿದೆ. ನಮ್ಮಲ್ಲಿ ಹೊರಗಡೆಯಿಂದ ಆಸ್ಪತ್ರೆಗೆ ಹೋಗೋದು ನಾವು ಕಮ್ಮಿ. ನಾಡಾವಳಿ ಔಷಧಿಯನ್ನು ಪ್ರತಿನಿತ್ಯ ನಮ್ಮ ಹಳ್ಳಿ ಮನೆಯಲ್ಲಿ ಯಾವ್ದೋ ಕಷ್ಟ ಅಂದ್ರೂ ಕೂಡ, ಮಕ್ಕಳಿಲ್ಲದ್ರೂ ಕೂಡ ಪ್ರತಿಯೊಂದು ಕಷ್ಟಗಳಿಗೆ ಆಗ್ತಾ ಇದೆ. ಅಮ್ಮ ದೇವಿ ಅನುಗ್ರಹ ಕೊಡ್ತಾಳೆ, ಔಷಧಿ ಕೊಡ್ತಾಳೆ. ಅದು ಸಂಪೂರ್ಣವಾಗಿ ಗುಣಮುಕ್ತರಾಗಿದ್ದಾರೆ ಇವತ್ತಿಗೆ. ಮತ್ತು ನಮ್ಮಲ್ಲಿ ಬೋರ್ ಪಾಯಿಂಟ್ ಮಾಡಲಿಕ್ಕೆ ಯಾವ ಜಿಯಾಲಜಿಸ್ಟು ಏನೂ ಬೇಕಾಗಿಲ್ಲ. 500-1000 ಅಡಿ ಹೊಡೆದ್ರೂ ಕೂಡ, ಜಿಯಾಲಜಿಸ್ಟು ಚಾಲೆಂಜ್ ಮಾಡಿ 1,500 ಹೊಡೆದ್ರೂ ಕೂಡ ಆ 7-10 ಬೋರು ಫೇಲ್ ಆಗಿದೆ ಪಕ್ಕ ಗ್ರಾಮದಲ್ಲಿ. ಅದೇ ಅವರು ಬೋರ್ ಮೆಕ್ಯಾನಿಕ್ ಆಗಿ ಹೊಡೆಸಿರು ಕೂಡ ಆಗಿಲ್ಲ. ನಮ್ಮ ದೇವಿ ಖಾಲಿ ಸುತ್ತ 100 ಅಡಿ ಮೀಟ್ರೊಳಲ್ಲಿ ನೀರಿಲ್ಲ ಅಂದಿದ್ರು ಕೂಡ ನಮ್ಮ ದೇವಿ 120 ಅಡಿಗೆ 6 ಇಂಚು ನೀರನ್ನು ಕೊಟ್ಟು ಸಮೃದ್ಧಿ ಮಾಡಿ 1,000 ಗಿಡ ತೋಟವನ್ನು ಎಬ್ಬರಿಸೋಕ್ಕೆ ಇವತ್ತು ಕೂಡ ಬೇಕಾದಷ್ಟು 3 ಬೋರ್ ಏಕಕಾಲ ಕೋಡಿರೂ ಕೂಡ ಅಷ್ಟು 3 ಕ್ಯಾಪಲ್ಲೂ ನೀರು ಬರ್ತಾ ಇದೆ. ಹಿಂಗೆ ನಮ್ಮ ಹಳ್ಳಿಯನ್ನು, ನಮ್ಮ ಜನನನ್ನು ಸಮೃದ್ಧಿಯಾಗಿ ಹೊರಗಡೆ ದುಡಿಯೋಕೆ ಹೋದವ್ರಿಗೆ ಎಲ್ಲರಿಗೂ ಕೂಡ ಸಕಲ ಐಶ್ವರ್ಯಗಳನ್ನು ಕೊಟ್ಟು ಊರಲ್ಲಿ ಅಣ್ಣ ತಮ್ಮಂದ್ರಾಗಿ ಜಾತೀಯತೆ ಇಲ್ಲ. ಇಲ್ಲಿ ಎಲ್ಲ ಕೋಮು ಇದ್ದಾವೆ, ಎಲ್ಲ ಜಾತಿ ವರ್ಗದವರು ಇದ್ದೀವಿ. ಆದರೆ ಈ ಹಬ್ಬವನ್ನು ಎಲ್ಲ ಸಂಪೂರ್ಣವಾಗಿ ಎಲ್ಲರೂ ಜಾತೀಯತೆಯಿಂದಲೇ ಅಣ್ಣ ತಮ್ಮರಾಗಿ ಚೆನ್ನಾಗಿ ನಡೆಸ್ತಾ ಇದ್ದೀವಿ. ಇದು ಆ ದೇವಿಯ ಕೃಪಾಶೀರ್ವಾದ ಇರೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ.
ಈ ಗ್ರಾಮದಲ್ಲಿ ಬಂದಿರತಕ್ಕಂಥವ್ರು ಎಲ್ಲ ಸಮಸ್ತ ಭಕ್ತಾದಿಗಳು, ಊರು ಗ್ರಾಮಸ್ಥರು ಬಂದಿರತಕ್ಕಂಥ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ದೇವಿ.
ಇದು ನಮ್ಮ ಕಡೂರು ತಾಲೂಕು ಓಚಹಳ್ಳಿ ಗ್ರಾಮ. ನಾನು ಲೋಕೇಶ್ ಅಂತೇಳಿ. ಇದು ನಮ್ಮ ಗ್ರಾಮ ದೇವತೆ ಚಿಕ್ಕಮ್ಮ ದೇವಿಯ ಪ್ರತಿ ವರ್ಷದಂತೆ ನಡೀತಕ್ಕಂಥ ಈ ಒಂದು ಅದ್ಧೂರಿಯ ಜಾತ್ರಾ ಮಹೋತ್ಸವ. ನಾವು ಇಡೀ ನಮ್ಮ ಚಿಕ್ಕಮಗಳೂರು, ದುರ್ಗ ಜಿಲ್ಲೆ, ಶಿವಮೊಗ್ಗದಲ್ಲಿ ಒಂದಷ್ಟು ಭಾಗದಲ್ಲಿ ಅಂತರಗಟ್ಟೆ ಅಮ್ಮನ ಜಾತ್ರೆಯನ್ನು ಮಾಡ್ತಾರೆ. ಆದರೆ ಆ ದಿನ ನಮ್ಮ ಕಡೂರು ತಾಲೂಕಿನ ಎಲ್ಲ ಗ್ರಾಮದಲ್ಲಿ ಮಾಡಿದ್ರು ಕೂಡ ನಮ್ಮ ಓಚಹಳ್ಳಿ ಗ್ರಾಮದಲ್ಲಿ ನಾವು ಮಾಡಲ್ಲ. ಯಾಕೆಂದರೆ ಅದೇನೋ ನಮ್ಮ ಗ್ರಾಮ ದೇವತೆಗೂ ಆ ದೇವತೆಗೂ ಅದೇನೋ ಹಿಂದಿನ ಇತಿಹಾಸ ಇದೆಯಂತೆ. ಅದಕ್ಕೋಸ್ಕರ ನಾವು ನಮ್ಮ ಗ್ರಾಮ ದೇವತೆಯ ಹಬ್ಬವನ್ನು ನಾವು ನಮ್ಮ ಯುಗಾದಿ ಹಬ್ಬ ಆದ ಒಂದು 15 ದಿನದಲ್ಲಿ ಮೊದಲಿಂದ ಮಾಡ್ಕೊಂಡು ಬರ್ತಕ್ಕಂಥ ಒಂದು ವಾಡಿಕೆ ಇದೆ. ಅದಕ್ಕೋಸ್ಕರ ಪ್ರತಿ ವರ್ಷ ನಾವು ಯುಗಾದಿ ಹಬ್ಬ ಆದ 15 ದಿನ, ಅಂದರೆ ಮಂಗಳವಾರದಿಂದ ನೆಕ್ಸ್ಟು ಇವತ್ತಿಗೆ 15 ದಿನ ಅಂತಲೇ ನಾವು ಸಾರು ಹಾಕೋದು. ಇದು 15 ದಿನ ಸಾರು, 20 ದಿನ ಸಾರು, ವಾರದ ಸಾರು ಅನ್ನೋ ಥರದಕ್ಕಿದೆ ನಮ್ಮಲ್ಲಿ ಗ್ರಾಮದಲ್ಲಿ ಹಳ್ಳಿ ವಾಡಿಕೆಯಲ್ಲಿ. ಅದರಂತೆ ನಾವು ನಮ್ಮ ಗ್ರಾಮ ದೇವತೆ ಚಿಕ್ಕಮ್ಮ ದೇವಿಯ ಉತ್ಸವವನ್ನು, ಹಬ್ಬವನ್ನು ಪ್ರತಿ ವರ್ಷವೂ ಒಂದು ವರ್ಷವೂ ತಪ್ಪಿಸ್ತಿಲ್ಲ. ಅದೇ ರೀತಿ ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಹೆಚ್ಚಿನ ವಿಚಾರ, ಎಷ್ಟು ವರ್ಷದಿಂದ ಆಚರಿಸ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ನಮ್ಮ ಅಜ್ಜನ ಕೇಳಿರುವೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರನಪ್ಪ. ನಮ್ಮ ಊರು ಯಾವಾಗ ಹುಟ್ಟಿತ್ತೋ ಆವಾಗಿನಿಂದನೂ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ನಾವು ಯಾವಾಗಿಂದ ನಮಗೆಲ್ಲ ನಮ್ಮ ಅಜ್ಜನ ಕೇಳಿರೋ ಅದನ್ನು ಎಂದಿಂದ ಆಚರಿಸ್ತೇವೆ ಅಂದ್ರೆ ಹೇಳಕ್ಕೆ ಬರಲ್ಲ. ನಮ್ಮ ಊರಿನ ಇತಿಹಾಸದಿಂದನೂ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಗ್ರಾಮ ದೇವತೆ ಚಿಕ್ಕಮ್ಮ, ಚಿಕ್ಕಮ್ಮ ಎಂದು ನಮ್ಮ ಓಚಹಳ್ಳಿ ನೆಲೆಗಂಡಿತ್ತೋ ಅಲ್ಲಿಂದಲೂ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ.